ಆತ್ಮೀಯ ಸರ್ಕಾರಿ ನೌಕರರೇ ಹಾಗೂ ನಿವೃತ್ತ ಸರ್ಕಾರಿ ನೌಕರರೇ, ತಮಗೆಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. Sarkari Noukarara Mitra YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾನುವಾರ ಫ್ರೀಯಾಗಿರ್ತೀರಿ, ಒಂದು 5 ನಿಮಿಷ ಫ್ರೀ ಮಾಡಿಕೊಂಡು ಈ ವಿಡಿಯೋ ನೋಡಿ. ಸರ್ಕಾರಿ ನೌಕರರಿಗೆ ಅತ್ಯಂತ ಉಪಯುಕ್ತವಾದಂಥ ಒಂದು ಸುಪ್ರೀಂ ಕೋರ್ಟ್ judgement ನ್ನು ಈ ದಿನ ತಂದಿದ್ದೇನೆ. ಸರ್ಕಾರಿ ನೌಕರರಿಗೆ ನಿರ್ದೇಶನ ನೀಡುವ ಅಧಿಕಾರ ಲೋಕಾಯುಕ್ತರಿಗೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ನೀಡಿರುವಂಥ ಒಂದು ಐತಿಹಾಸಿಕ ತೀರ್ಪನ್ನು ತಂದಿದ್ದೀನಿ. ಈ ತೀರ್ಪಿನ ಬಗ್ಗೆ ವಿಶ್ಲೇಷಣೆ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ಸ್ನೇಹಿತರೆ, ನೀವು ಕಚೇರಿಗಳಲ್ಲಿ ಕೆಲಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಲೋಕಾಯುಕ್ತ ಕಚೇರಿಗಳಿಂದ ಕೆಲವೊಂದು ನಿರ್ದೇಶನಗಳು ಬರ್ಬೋದು, ಆದೇಶಗಳು ಬರ್ಬೋದು ಅಥವಾ ಶಿಫಾರಸುಗಳು ಬರ್ಬೋದು. ಅದನ್ನು ನಾವು ಪಾಲನೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಸೇವಾ ಕಾರ್ಯವಿಧಾನದ ಕುರಿತು ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳಿಗೆ ನಿರ್ದೇಶನ ನೀಡುವ ಅಧಿಕಾರ ವ್ಯಾಪ್ತಿ ಲೋಕಾಯುಕ್ತರಿಗೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ವಿಕ್ರಮ್ ನಾಥ್ ಹಾಗೂ ರಾಜೇಂದ್ರ ಬಿಂದಾಲ್ ಒಳಗೊಂಡ ವಿಭಾಗೀಯ ಪೀಠದಿಂದ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ದಿನಾಂಕ 4/12/2023ರಂದು ಈ ಮಹತ್ವದ ತೀರ್ಪನ್ನು ನೀಡಿದೆ. ಜಿಲ್ಲಾಧಿಕಾರಿಗಳು ಮತ್ತೊಬ್ಬರು ವಿರುದ್ಧ ಕೇರಳ ಲೋಕಾಯುಕ್ತ ಪ್ರಕರಣದಲ್ಲಿ ಈ ಮಹತ್ವದ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಸೇವಾ ಕಾರ್ಯವಿಧಾನದ ಕುರಿತು ಸರ್ಕಾರಿ ನೌಕರರಿಗೆ ನಿರ್ದೇಶನ ನೀಡುವ ಅಧಿಕಾರ ಇಲ್ಲ ಅನ್ನೋ ಜಡ್ಜ್ಮೆಂಟಿಂದ ಸರ್ಕಾರಿ ನೌಕರರಿಗೆ ಏನು ಉಪಯೋಗ? ಕೆಲವೊಂದು ಬಾರಿ ಲೋಕಾಯುಕ್ತ ಕಚೇರಿಗಳಿಂದ ಶಿಸ್ತು ಪ್ರಾಧಿಕಾರಿಗಳಿಗೆ ಆದೇಶ ಮಾಡ್ತಾರೆ. ನೀವು ಸಿಬ್ಬಂದಿಗಳಿಗೆ ಕೊಟ್ಟಂಥ ಶಿಕ್ಷೆ ಕಡಿಮೆ ಆಗಿದೆ, ಹೆಚ್ಚು ಶಿಕ್ಷೆ ಕೊಡಬೇಕು ಅಂತ ಕೆಲವೊಂದು ಬಾರಿ ಆದೇಶ ಮಾಡ್ತಾರೆ. ಕೆಲವೊಂದು ಬಾರಿ ಶಿಸ್ತು ಪ್ರಾಧಿಕಾರಿಗಳು ಇಲಾಖಾ ವಿಚಾರಣೆ ನಡೆಸೋಕ್ಕೆ ಅವಕಾಶ ಇದ್ದರೂ ಕೂಡ ಲೋಕಾಯುಕ್ತರೇ ಇಲಾಖಾ ವಿಚಾರಣೆಗಳನ್ನು ನಡೆಸಿ ಇಂಥದ್ದೇ ಶಿಕ್ಷೆಗಳನ್ನು ಕೊಡಬೇಕು ಅಂತ ಶಿಸ್ತು ಪ್ರಾಧಿಕಾರಿಗಳಿಗೆ ಆದೇಶವನ್ನು ಕೊಡ್ತಾರೆ. ಕೆಲವೊಂದು ಇಲಾಖೆಗಳಲ್ಲಿ ಇಂಥದ್ದೇ ಕೆಲಸಗಳನ್ನು ಮಾಡಬೇಕು, ಈ ಕೆಲಸ ಆಗಬೇಕು ಅಂತ ಆದೇಶವನ್ನು ಕೊಡ್ತಾರೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಲೋಕಾಯುಕ್ತರಿಗೆ ಇಂಥದ್ದೇ ಕೆಲಸ ಮಾಡಿ ಅಂತ ಆದೇಶ ನೀಡುವಂಥ ಅಧಿಕಾರ ಇಲ್ಲ. ಕೇವಲ ಶಿಸ್ತು ಪ್ರಾಧಿಕಾರಿಗಳಿಗೆ ಶಿಫಾರಸನ್ನು ಮಾಡಬೇಕು, ಇಂಥ ಕೆಲಸ ಆಗಬೇಕು, ಹೀಗೆ ನೌಕರನ ವಿರುದ್ಧ ಅಶಿಸ್ತು ಕಂಡುಬಂದಿದೆ, ಈ ಬಗ್ಗೆ ನೀವು ಮುಂದಿನ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಶಿಫಾರಸು ಮಾಡುವಂಥ ಅಧಿಕಾರ ಮಾತ್ರ ಇದೆ. ಇದರಿಂದ ಏಕಪಕ್ಷೀಯವಾದ ಆದೇಶಗಳಿಗೆ ತಡೆ ಬೀಳಲಿದೆ. ಸ್ನೇಹಿತರೆ, ಈ ಪ್ರಕರಣದ ತೀರ್ಪಿನ ಸಂಕ್ಷಿಪ್ತ ಸಾರಾಂಶಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಕೇರಳ ರಾಜ್ಯದ ವರ್ಕಳ ಸರ್ವೆ ನಂಬರ್ 584ರಲ್ಲಿ ದಿವಂಗತ ಗೋಪಾಲರಾವ್ ನಾಯರ್ ರವರ ಒಡೆತನದ ಆಸ್ತಿಗೆ ಸಂಬಂಧಿಸಿದಂತೆ ನ್ಯಾಯಯುತವಾದ ವಾರಸುದಾರರ ಹೆಸರಿಗೆ ಖಾತೆ ಬದಲಾವಣೆ ಮಾಡಿಕೊಳ್ಳುವಂತೆ ಹಾಗೂ ಕಂದಾಯ ದಾಖಲಾತಿಯಲ್ಲಿ ಸದರಿ ಜಮೀನಿನ ವಿಸ್ತೀರ್ಣದ ಕುರಿತು ದೋಷಗಳನ್ನು ತಿದ್ದುಪಡಿ ಮಾಡಬೇಕು ಅಂತ ಹೇಳಿ ವಾರಸುದಾರರಾದ ಊರ್ಮಿಳಾ ಅವರು ಅರ್ಜಿಯನ್ನು ಕೊಟ್ಟಿರ್ತಾರೆ. ವರ್ಕಳ ತಹಸೀಲ್ದಾರರು ಸದರಿ ಅರ್ಜಿಯನ್ನು ತಿರಸ್ಕರಿಸಿರ್ತಾರೆ. ಸದರಿ ಆದೇಶದ ವಿರುದ್ಧ ನಿಯಮಾನುಸಾರವಾಗಿ ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಬಾಧಿತರು ಮೇಲ್ಮನವಿಯನ್ನು ಸಲ್ಲಿಸಿಲ್ಲ. ಅಂದರೆ DC ಅವರಿಗೆ ಯಾವುದೇ ಅರ್ಜಿಯನ್ನು ಸಲ್ಲಿಸಿಲ್ಲ ಅಥವಾ ಕಂದಾಯ ಇಲಾಖೆಯ ಮೇಲಾಧಿಕಾರಿಗಳಿಗೆ ಅರ್ಜಿಯನ್ನು ಸಲ್ಲಿಸಿಲ್ಲ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಾರಸುದಾರರು ಕೇರಳದ ಲೋಕಾಯುಕ್ತ ಕಚೇರಿಗೆ ಒಂದು ದೂರನ್ನು ಕೊಡ್ತಾರೆ. ಲೋಕಾಯುಕ್ತರು ಒಂದು ತಿಂಗಳ ಒಳಗಾಗಿ ಸಕಾರಾತ್ಮಕ ಆದೇಶವನ್ನು ಪಾಲನೆ ಮಾಡಬೇಕು ಹಾಗೂ ಪಾಲನಾ ವರದಿಯನ್ನು ಸಲ್ಲಿಸಬೇಕು. ದೂರುದಾರರಿಂದ ತೆರಿಗೆಯನ್ನು ಸ್ವೀಕರಿಸಲು ತಹಸೀಲ್ದಾರ್ ಪರ್ಕಳರವರಿಗೆ ಆದೇಶವನ್ನು ಕೊಡ್ತಾರೆ. ಈ ಆದೇಶದಿಂದ ಬಾಧಿತರಾದ ವರ್ಕಳ ಹೆಚ್ಚುವರಿ ತಹಸೀಲ್ದಾರರು ಕೇರಳ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸ್ತಾರೆ. ಈ ಅರ್ಜಿಯನ್ನು ಕೇರಳ ಹೈಕೋರ್ಟು ವಜಾ ಮಾಡುತ್ತೆ. ಕೇರಳ ಹೈಕೋರ್ಟ್ನಿಂದ ಏನು ಬಾಧಿತರಾಗಿದ್ದಂಥ ವರ್ಕಳ ಹೆಚ್ಚುವರಿ ತಹಸೀಲ್ದಾರರು ದೇಶದ ಸರ್ವೋಚ್ಚ ನ್ಯಾಯಾಲಯವಾದ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಮೇಲ್ಮನವಿದಾರರ ಪರವಾಗಿ ಉಪಲೋಕಾಯುಕ್ತರು ತಮ್ಮ ಕಾರ್ಯವ್ಯಾಪ್ತಿಯನ್ನು ಮೀರಿ ಆದೇಶವನ್ನು ಹೊರಡಿಸಿದರೆ ಕಂದಾಯ ದಾಖಲಾತಿಗಳನ್ನು ಸರಿಪಡಿಸಲು ಮತ್ತು ತೆರಿಗೆಯನ್ನು ಸ್ವೀಕರಿಸಲು 1961ರ ಕಾಯ್ದೆ 7 ಮತ್ತು 1964ರ ಕಾಯ್ದೆ ಅಡಿಯಲ್ಲಿ ಶಾಸನಬದ್ಧ ಅಧಿಕಾರಿಯನ್ನು ಯೋಜಿಸಲಾಗಿದೆ. ಲೋಕಾಯುಕ್ತರು ಮೇಲೆ ಹೇಳಿದ ಕಾಯ್ದೆಯಂತೆ ಶಾಸನಬದ್ಧ ಅಧಿಕಾರಿಯವರಿಗೆ ಮೇಲ್ವಿಚಾರಣೆ ಮಾಡಿಸುವಂಥ ಸಂಸ್ಥೆ ಆಗಿಲ್ಲ. ಲೋಕಾಯುಕ್ತರಿಗೆ ನೀಡಲಾದ ಅಧಿಕಾರ ವ್ಯಾಪ್ತಿಯು ಕೇವಲ ಭ್ರಷ್ಟಾಚಾರ ಸಮಸ್ಯೆಗಳ ಪರಿಹಾರಕ್ಕೆ ಮಾತ್ರ. ಆದರೆ ತನ್ನ ಆದೇಶದಲ್ಲಿ ಈ ಸಮಸ್ಯೆಯನ್ನು ಪರಿಹರಿಸುವ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ವ್ಯವಹರಿಸಿರುವುದು ಕಂಡುಬಂದಿದೆ. ಇದು ಕಂದಾಯ ದಾಖಲಾತಿಗಳನ್ನು ತಿದ್ದುಪಡಿ ಮಾಡುವಂತೆ ಸಕಾರಾತ್ಮಕ ಆದೇಶವನ್ನು ನೀಡುವಂಥ ಕಾನೂನಿನಲ್ಲಿ ಊರ್ಜಿತವಲ್ಲ ಅಂತ ಹೇಳಿ ಕೇರಳ ರಾಜ್ಯದ ಲೋಕಾಯುಕ್ತ ಕಾಯ್ದೆ 1999 ಸೆಕ್ಷನ್ 12ರ ಲೋಕಾಯುಕ್ತ ವರದಿಗಳಿಗೆ ಸಂಬಂಧಿಸಿದಂತೆ ದೂರುದಾರರಿಗೆ ಅನ್ಯಾಯ ಹಾಗೂ ಅನಗತ್ಯ ತೊಂದರೆ ಆಗಿದೆ ಎಂಬ ನಿಷ್ಕರ್ಷಕ್ಕೆ ಲೋಕಾಯುಕ್ತವು ಬಂದಲ್ಲಿ ಅಂತಹ ಅನ್ಯಾಯ ತೊಂದರೆಗಳನ್ನು ನಿವಾರಿಸಲು ಲಿಖಿತ ವರದಿಯ ಮೂಲಕ ಲೋಕಾಯುಕ್ತವು ಸಕ್ಷಮ ಪ್ರಾಧಿಕಾರಕ್ಕೆ ಶಿಫಾರಸು ಮಾಡುವಂಥ ಅಧಿಕಾರ ಮಾತ್ರ ಇದೆ ಅಂತ ಹೇಳಿ ವಾದವನ್ನು ಮಂಡಿಸ್ತಾರೆ. ಈ ವಾದವನ್ನು ಆಲಿಸಿದಂಥ ಮಾನ್ಯ Supreme Court ಲೋಕಾಯುಕ್ತ ಕಾರ್ಯವ್ಯಾಪ್ತಿಗೆ ಸಂಬಂಧಿಸಿದಂತೆ ಸುಧಾದೇವಿ ಕೆ ವಿರುದ್ಧ ಜಿಲ್ಲಾಧಿಕಾರಿಗಳು ಪ್ರಕರಣದಲ್ಲಿ ಲೋಕಾಯುಕ್ತವು ತನ್ನ ಶಿಫಾರಸುಗಳೊಂದಿಗೆ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರಕ್ಕೆ ವರದಿಯನ್ನು ಮಾತ್ರ ಸಲ್ಲಿಸಬಹುದು, ಯಾವುದೇ ಧನಾತ್ಮಕವಾದ ಆದೇಶವನ್ನು ನೀಡುವಂಥ ಅಧಿಕಾರ ವ್ಯಾಪ್ತಿ ಹೊಂದಿಲ್ಲ ಎಂಬ ಕೇರಳ ಹೈಕೋರ್ಟ್ನ ವಿಭಾಗೀಯ ಪೀಠದ ಆದೇಶವನ್ನು ಸರ್ವೋಚ್ಚ ನ್ಯಾಯಾಲಯವು ಗಮನಿಸಿ ಜಿಲ್ಲಾಧಿಕಾರಿಗಳು ಮತ್ತಿತರರು ವಿರುದ್ಧ ಕೇರಳ ಲೋಕಾಯುಕ್ತರು ಮತ್ತಿತರರ ಪ್ರಕರಣದಲ್ಲಿ Kerala High Court ಸುಧಾದೇವಿ ವಿರುದ್ಧ ಜಿಲ್ಲಾಧಿಕಾರಿಗಳ ಪ್ರಕರಣದ ಆದೇಶವನ್ನು ಗಮನಿಸುತ್ತಾ ಫಲಿತಾಂಶವಾಗಿ ವರ್ಕಳ ಹೆಚ್ಚುವರಿ ತಹಸೀಲ್ದಾರರು ಸಲ್ಲಿಸಿದ ಮೇಲ್ಮನವಿ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ಮಾನ್ಯ ಮಾಡಿ ಕೇರಳ ಹೈಕೋರ್ಟ್ ಮಾಡಿರುವಂಥ ಆದೇಶವನ್ನು ರದ್ದುಪಡಿಸಿ ಲೋಕಾಯುಕ್ತರಿಗೆ ಸೇವಾ ಕಾರ್ಯವಿಧಾನದ ಬಗ್ಗೆ ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳಿಗೆ ನಿರ್ದೇಶನ ನೀಡುವ ಅಧಿಕಾರ ಇಲ್ಲ ಎಂಬ ಆದೇಶನ ನೀಡಿದೆ. ಈ ಆದೇಶನ ಪ್ರತಿಯೊಬ್ಬ ಸರ್ಕಾರಿ ನೌಕರರು ತಮ್ಮ ಜೀವನಕ್ಕೆ ಅತ್ಯಮೂಲ್ಯವಾಗಿ ಪಡ್ಕೊಂಡು ಯಾವುದಾದ್ರೂ ಸಮಸ್ಯೆಗಳು ಬಂದಾಗ ಈ ಆದೇಶವನ್ನು ಉಪಯೋಗಿಸಿಕೊಂಡು ಉಪಯೋಗ ಪಡ್ಕೊಬೋದು. ಇನ್ನೂ ಹೆಚ್ಚಿನ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಆದೇಶಗಳನ್ನು ನಿಮಗಾಗಿ ತರ್ತಾ ಇರ್ತೀವಿ. ಹಾಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.